ಹ್ಮ್
ವಿಹಾನ್ ಹೇಳಿ, ಇಲ್ಲಿ ನಾನು ವಿಶ್ರಾಂತಿ ತಗೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ.
ಸಿಕ್ಲ ಇಲ್ಲ.
ನೋಡಿ ಫ್ರೆಂಡ್ಸ್, ನನ್ನ ಚಾರನ್ನ ಇವರಿಷ್ಟು ಜನನು ವಾಕಿಗೆ ಬಿಟ್ಟು ಬಂದಿದ್ದಾರೆ.
ಈಗ ವಿಹಾನ್ ಇಳಿ, ಇವಾಗ ಇಳಿ ಇಳಿ. ಈಗ ನಾನು ವಿಶ್ರಾಂತಿ ತಗೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ ಗಾಯ್ಸ್. ಏ ಸರ್ಕ್ ಸರ್ಕೋ.
ನಾನು ಹೋಗೋಣ.
ಅವಾಗ್ಲೇ ಮಣ್ಣಿನಿಂದ ಹೋಳಿ ಹಬ್ಬ ಆಡಿದ್ವಿ.
ಮಣ್ಣಿನಿಂದ
ಹಾ ಹಾ ಇವಾಗ ನೋಡಿ ಹೀಗೆ ಇಟ್ಕೋಬೇಕು.
ಏನ್ ಹೋಳಿ ಸರಿ ಹಾರ್ಸಿದ್ರೆ ಅನ್ನ.
ಮೊದ್ಲು ಇಲ್ಲಿ ಕುತ್ ನೋಡಿ, ಇಲ್ಲಿ ಇಲ್ಲಿ ಒಂದು ಮರ ಇದೆಯಲ್ಲ, ಇದ್ರ ಮೇಲೆ ಹತ್ತಿ ಬಿಟ್ಟು ಸರ್ಕೋ ಇಲ್ಲ ಕಾಲು ಇಟ್ಕೋಬೇಕು.
ಇಲ್ಲ, ನಾನು ಅಲ್ಲಿ ಮತ್ತೆ ಅಲ್ಲಿ ಮತ್ತೆ ಆ ಮನೆ ಅಂತೀನಿ.
ಇದ್ರ ಮೇಲೆ ಕಾಲಿಟ್ಟು ಹೀಗೆ ಕುತ್ಕೋಬೇಕು.
ಅಣ್ಣ ಮತ್ತೆ ಆ ಮನೆ ಹೋಗ್ತೀನಿ.
ಆಮೇಲೆ ಈ ಕೈ ಈ ಕೈ ಹೀಗಿಟ್ಕೊಂಡು ಡ್ಯಾನ್ಸ್ ಹಿಂಗೆ ಹಿಂಗೆ ಆ ತರ ಹಿಂಗಿಟ್ಕೊಂಡು, ಏ ಕೈ ತಕೋ ಕೈ ತಕೋ, ಕಾಲು ಇಟ್ಕೋಬೇಕು.
ಸರಿ.
ಬಿದ್ದಿಯ ಮಗ ಸಾನ್ವಿ. ಯಪ್ಪ
ಏ ಕಾಲ್ ಕೈ ತಕೋ. ಓ ಅಪ್ಪು, ಓ ಅಪ್ಪು,
ಸಾನ್ವಿ, ಈ ಸರ್ಕಸ್ ಎಲ್ಲ ಬೇಡ ಮಗನೇ, ಬೇಡ ಬೇಡ ಬೇಡ.
ಆ
ನಿಂಗೇನಾರಾದ್ರೂ ನಾನು ನೋಡ್ಕೊಳ್ಳೋದು ಬೇಡ.
ಅಮ್ಮ, ನಾನು ಹೋಗ್ತೀನಿ.
ಆ ಹೋಗೆ.
ಚಾರುಗೆ ಗಂಟಲು ನೋವು, ಜ್ವರ ಬಂದಿದೆ. ಚಾರು ಈ ಕಡೆ ತಿರುಗು, ಏನಾಗಿದೆ ನಿಂಗೆ?
ಅಬ್ಬು,
ಮಂಗನ್ ಬಾವ
ಅಬ್ಬು
ನೀನೇ ಮಂಗಂ ಬಾವ ತರ ಇದೆ.
ಅಮ್ಮ ಹೊಡೆದಿದ್ದು ನಿಜ.
ಅಪ್ಪಣ್ಣ,
ಗೊತ್ತಿತ್ತು ನಂಗೆ.
ಹ್ಮ್ ಹ್ಮ್ ಹ್ಮ್
ಆ ಮಮ್ಮಿ ಇನ್ನೊಂದ್ ಸ್ವಲ್ಪ ಮೇಲೆ ಹೊಡೀರಿ. ಕೋತಿಗಳು ಚಾರ್ವೆ ನಾಳೆ ನಾನಿಲ್ಲಿ ವಿಶ್ರಾಂತಿಗಾಗಿ ಇಂತಲ್ಲಿರ್ಬೇಕು ನೋಡು.
ಹ್ಮ್, ಇಲ್ಲ ಬಾ.
ವಿಶ್ರಾಂತಿಗಂದ್ರೆ ಅದ ನೋಡಿ ಇಲ್ಲಿ ಮಲ್ಕೊಳ್ಳೋದು ಎಷ್ಟು ಈಸಿ ಮಮ್ಮಿ. ಇಲ್ಲ ನೋಡು
ಬೀಳ್ಬೇಡ ಮಗ, ಗಟ್ಟೆ ಹಿಡ್ಕ ಮುನ್ನಿ.
ನನಗೆಲ್ಲ
ಹ್ಮ್ ನಿಂಗ್ ನಿಂಗೆ ಎಲ್ಲಿ ಹತ್ತದಂತೂ ಗೊತ್ತಾಗ್ಲ ನಿಂಗೆ.
ಏ ಸರ್ಕೊಳ್ಳಿ, ನಾನು ಹೇಳ್ಬೇಕು,
ಈಚೆಂದ ಬರ.
ಇದು ನನ್ ಜಾಗ, ನಿನ್ಗೆ ಗೊತ್ತಿದೆ.
ಕೆಳಗಿಂದೆಲ್ಲಾರ ಓಡಾಡ್ತಾ ಇದ್ದು
ಇದು
ಏಯ್ ಕೈಯೆಲ್ಲ ತಕ್ಕೋ, ನಾನಿಲ್ಲಿ ಜೋಕಾಲಿ ಆಡ್ಬೇಕು.
ಕಾಣಿಸ್ತಪ್ಪ.
ತಕೋ ಕೈ. ನಾನು ಇದು ನಾನು
ವಿಶ್ರಾಂತಿ ತಗೊಳಕ್ಕೆ ನಾ ಎಲ್ಲಿದ್ದೀನಿ ನೋಡು.
ಏ
ಇದು
ತೆಂಗಿನ ಮರ ಎಲ್ಲ ಸುಮಾರು
ವಿಹಾನ್,
ನಮ್ಮ ದೊಡ್ಡ ಮಾವ್ರ ಮನೆ.
ಹಾಕಿದಾರಲ್ಲ.
ಏ ಅದು ನನ್ ನಾನು ಇಲ್ಲಿ ವಿಶ್ರಾಂತಿಗಾಗಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ವಿಶ್ರಾಂತಿಗೆ ಜಾಗ.
ಹ್ಮ್
ನಾನು ನನಗೆ ಎರಡು ಜಾಗ ಅಲ್ಲ, ನನಗೆ ಮೂರು ಜಾಗ.
ಸಾನು ಇಳಿ ಮಗ, ಸಾಕು.
ಒಂದು ಎರಡು ಮೂರು. ಒಂದು
ಸಾನ್ವಿ
ಜೋಕಾಲಿ. ಮಂಗಗಳು ಹಿಂಗೆ ಆಡ್ತವೆ.
ಮಂಗಗಳ ಹಿಂಗೆ ಆತವೆ ಕಡಿಕೆ ಬಿದ್ದು.
ಮುನಿ, ಇದು ನಿಧಾನ ಬಾ ಮಗ. ಚಪ್ಲಿ ಎಲ್ಲಿತ್ತಲ್ಲ ಒಂದು ಒಂದು ತಗೋಬಾ.
ನಂದು ಇಲ್ಲ.
ನೋಡಿ,
ನೋಡಿ ನೋಡಿ
ಹ್ಮ್
ಹೊಳೆ ಹತ್ರ ಆಟ ಆಡಿ ಪ್ಯಾಂಟ್ ಕಲರ್ ನಿಮ್ಮಮ್ಮ ತಗೊಂತಾಳ್ ತಡಿ.
ಮಂಗಗಳು ಹಿಂಗೆ. ನೋಡಿ ಇಲ್ಲಿ ನನ್ ಪ್ಯಾಂಟ್, ನನ್ ನೈಟಿ ನೋಡಿ ಇಲ್ಲಿ
ಅಂಬೂದಿ ತಗೋತಾಳ, ಅಲ್ಲಿ ಹೋದ
ಹಾಂ
ಹೆಂಗಾಗಿದೆ.
ತಕ್ಷಣ ಸ್ನಾನ.
ಕೋತಿಗಳು
ಮಾಡ್ತೀನಿ ಅದೆಲ್ಲ ನೀಟು ನಾವು.
ಹ್ಮ್ ನಿನ್ನೆ ಕಾರ್ಕೊಂಡು ಹೋಗಿಯೋದ್ ನೋಡಿದ್ಯಾ?
ಇಲ್ಲಪ್ಪ,
ಇದು ನನ್ನ ಕೈ.
ಇಲ್ಲಿ ನಮ್ಮನೆ ಇದೆ.
ಇದು
ಈ ಕಡೆಯಿಂದ
ಅಲ್ಲೆಲ್ಲ ಬೆಂಕಿ ಹಾಕೊಂತ
ಬಂದರೆ
ಇದ್ರಲ್ಲಿ ಇದ್ರಲ್ಲೇ ಬಾ ಮುನ್ನಿ.
ಹಾಕಿದ್ರು.
ಮಳೆಗಾಲದಲ್ಲಿ ಇಲ್ಲಿ ಫುಲ್ ನೀರು ತುಂಬಿರುತ್ತೆ.
ಅಮ್ಮ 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 ಕಾರ್ಕೊಂಡ
ಇಲ್ಲಿ ಪೂರ್ತಿ ಈ ಲಾಸ್ಟ್ ಗೇರ್ ಮರ, ಇಲ್ಲಿಂದ ನೀರು ಇಲ್ಲಿ ಪೂರ್ತಿ. ಮತ್ತು ಈ ಕಡೆ ಅಲ್ಲೊಂದು ಸೇತುವೆ ಇದೆ, ಅಲ್ಲಿ ತನಕ ನೀರು ಹೋಗಿರುತ್ತೆ.
ಬೇಡ, ನೀನ್ ಹಾಕೋ, ನೀನೇ ಹಾಕೋ ಸಾರು ಸಾನು.
ಈ ಕಡೆ ನಮ್ಮ ಸೈನ್ಯ ಎಲ್ಲ ಈ ಕಡೆ ಹೋಗ್ತಾ ಇದೆ. ಸ್ಲಿಪ್ಪರು ಹೊಳೆ ನೀರಲ್ಲಿ ಮಿಸ್ ಆಗಿಬಿಟ್ಟಿದೆ, ಅದು ಹುಡ್ಕ್ ಹುಡ್ಕೋದು ಇವಾಗ.
ಸಿಕ್ತಾ? ಅಲ್ಲ, ಅವ್ರು ಹೋಯ್ ಅಲ್ಲಿ ಕೆಳಗ ನೀರ್ ಇಳ್ಕಂಡ್ ಎಲ್ ಬೇಕಿತ್ತು ಹುಡ್ಲೆ ಕುತ್ಕೋ ಹೋತ್ರಿ ಮಗ, ಹಂಗೆಲ್ಲ ಹೋದ್ರೆ.
ಮೊನ್ನೆ ಎರಡು ದಿನ ಮಳೆ ಬಂದಿತ್ತು, ಫುಲ್ಲು ಹಸಿರು ಹುಲ್ಲಾಗಿದೆ, ದನಕರುಗಳಿಗೆಲ್ಲ ತಿನ್ನೋದಕ್ಕೆ ಮೇವಾಗಿದೆ. ಈ ಕೆಸರು ನೀರಲ್ಲಿ ಸ್ಲಿಪ್ಪರ್ ಕಳೆದೋಗಿದೆ. ಇದೇ ಸ್ಲಿಪ್ಪರಿನ ಇನ್ನೊಂದು ಕಾಲಿಂದು ಅದು ಇವಾಗ ಬೆಳಗ್ಗೆ ಸಿಗತ್ತೆ.
ಅಮ್ಮ ತುದಿಗೆ ಹೋಗ್ಬೇಡ, ಇಷ್ಟತ್ತೆ ಹುಡುಕಿ ಕಟ್ಟೋರಿಗೆ.
ನೀರು ತಿಳಿಯಾದ ಮೇಲೆ. ಹುಡುಕಿ ಕೊಟ್ಟವರಿಗೆ ಸೂಕ್ತ ಬಹುಮಾನ ಇದೆ.
ಮೀನ ಫಿಲ್ಸ
ಮೋಸ್ಟ್ಲಿ ಅಪ್ಪು ಮತ್ತೆ ಚೋಟು ತಗೊಬರ್ಬೋದು, ಅವರು ಸುಸು ಮಾಡ್ತಿದ್ದಾರೆ.
ಏಯ್ ಕೆಳಗ್ ಬೀಳ್ತೀಯ, ಹೇಳಿ ಕೇಳ್ತಾಳೆ ನೋಡ, ತುದಿಗೆ ಹೋಗ್ತಾಳಂಗೆ.
ಅಲ್ಲ, ಚೋಟಿಗೆ ಒಂದು ಹಾಡೈತಿ ನೋಡಿ. ಚೋಟ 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 ಐತಿ.
ಏಯ್.